ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನವೆಂದರೆ ಆಳವಾದ ಸಮುದ್ರದಂತೆ. ಹೊರಗೆ ಶಾಂತವಾಗಿದ್ದರೂ ಒಳಗೆ ಭಾವನೆಗಳ ಅಲೆಗಳು ಸದಾ ಚಲಿಸುತ್ತಲೇ ಇರುತ್ತವೆ. ನೀವು ಎಲ್ಲವನ್ನೂ ಸುಲಭವಾಗಿ ನಂಬುವವರಲ್ಲ, ಆದರೆ ಒಮ್ಮೆ ನಂಬಿಕೆ ಇಟ್ಟರೆ ಅದನ್ನು ಕೊನೆಯವರೆಗೂ ಕಾಪಾಡುವವರು. ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2019ರಿಂದ 2024ರವರೆಗೆ, ಈ ನಿಮ್ಮ ಸ್ವಭಾವವೇ ನಿಮಗೆ ಭಾರವಾಗಿ ಪರಿಣಮಿಸಿದೆ. ನಂಬಿದವರಿಂದಲೇ ನೋವು, ಹೇಳಲಾಗದ ಆಘಾತಗಳು, ಸಂಬಂಧಗಳಲ್ಲಿ ದ್ರೋಹದ ಭಾವನೆ, ಹಣಕಾಸಿನ ಅಸ್ಥಿರತೆ ಮತ್ತು ವೃತ್ತಿಜೀವನದಲ್ಲಿ ಅಪ್ರತೀಕ್ಷಿತ ತಿರುವುಗಳು ನಿಮ್ಮನ್ನು ಒಳಗೊಳಗೆ ಗಟ್ಟಿ ಮಾಡಿವೆ. ನೀವು ಕುಸಿಯಲಿಲ್ಲ, ಆದರೆ ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಂಡು ಬದುಕಿದವರು. 2025ರಲ್ಲಿ ನಿಮ್ಮೊಳಗೆ ಒಂದು ದೊಡ್ಡ ಪರಿವರ್ತನೆ ಶುರುವಾಗಿದೆ. ಇನ್ನು ಮುಂದೆ ಎಲ್ಲವನ್ನೂ ಒಳಗೊಳಗೆ ನುಂಗಿಕೊಳ್ಳುವುದಿಲ್ಲ ಎಂಬ ನಿರ್ಧಾರಕ್ಕೆ ನೀವು ಬಂದಿದ್ದೀರಿ. ಇದೇ ನಿರ್ಧಾರ 2026ರ ಭವಿಷ್ಯದ ಬುನಾದಿ. 2026 ವೃಶ್ಚಿಕ ರಾಶಿಯವರಿಗೆ ನಾಟಕೀಯ ಬದಲಾವಣೆಗಳ ವರ್ಷವಲ್ಲ, ಆದರೆ ಶಕ್ತಿಯುತ ಪುನರ್ಜನ್ಮದ ವರ್ಷ. ನೀವು ಹಳೆಯ ಗಾಯಗಳಿಂದ ಹೊರಬಂದು ಹೊಸ ಶಕ್ತಿಯೊಂದಿಗೆ ಮುಂದೆ ಸಾಗಲು ಆರಂಭಿಸುವ ಕಾಲ. ಈಗ 2026ರ ಪ್ರಮುಖ ಗ್ರಹಗತಿಗಳತ್ತ ಗಮನಹರಿಸೋಣ. ಶನಿದೇವರು ಈ ವರ್ಷ ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚರಿಸುತ್ತಾರೆ. ನಾಲ್ಕನೇ ಮನೆ ಮನಸ್ಸು, ಮನೆ, ತಾಯಿ ಮತ್ತು ಆಂತರಿಕ ಭದ್ರತೆಯ ಸಂಕೇತ. ಶನಿ ಇಲ್ಲಿದ್ದಾಗ ಮನಸ್ಸಿನ ಮೇಲೆ ಒತ್ತಡ ಹೆಚ್ಚಾಗುತ್ತದೆ. ಮನೆಯ ವಿಚಾರಗಳು, ಆಸ್ತಿ ಸಮಸ್ಯೆಗಳು ಅಥವಾ ಕುಟುಂಬದ ಜವಾಬ್ದಾರಿಗಳು ನಿಮ್ಮನ್ನು ಹೆಚ್ಚು ಯೋಚಿಸುವಂತೆ ಮಾಡಬಹುದು. ಆದರೆ ಇದು ನಷ್ಟದ ಸ್ಥಿತಿಯಲ್ಲ. ಶನಿ ಇಲ್ಲಿ ನಿಮ್ಮ ಜೀವನದ ನೆಲೆಯನ್ನು ಗಟ್ಟಿಗೊಳಿಸುತ್ತಾರೆ. ನೀವು ಯಾವುದರ ಮೇಲೆ ನಿಲ್ಲಬೇಕು, ಯಾವುದನ್ನು ಬಿಡಬೇಕು ಎಂಬ ಸ್ಪಷ್ಟತೆ ಈ ವರ್ಷ ನಿಮಗೆ ಸಿಗುತ್ತದೆ. ಗುರುಗ್ರಹದ ಸ್ಥಾನ 2026ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಬಹಳ ಅನುಕೂಲಕರವಾಗಿದೆ. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಏಳನೇ ಮನೆಯಲ್ಲಿ ಇರುತ್ತಾರೆ. ಏಳನೇ ಮನೆ ಸಂಬಂಧಗಳು, ವಿವಾಹ ಮತ್ತು ಸಾರ್ವಜನಿಕ ಸಂಪರ್ಕಗಳ ಮನೆ. ಜನವರಿಯಿಂದ ಜೂನ್ವರೆಗೆ ನಿಮ್ಮ ಜೀವನದಲ್ಲಿ ಹೊಸ ಒಡನಾಟಗಳು, ಮಹತ್ವದ ಒಪ್ಪಂದಗಳು ಮತ್ತು ಸಂಬಂಧಗಳಲ್ಲಿ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ಜೂನ್ ನಂತರ ಗುರು ಎಂಟನೇ ಮನೆಗೆ ಗೋಚಾರ ಮಾಡುತ್ತಾರೆ. ಇದು ಆಂತರಿಕ ಪರಿವರ್ತನೆ, ಹಠಾತ್ ಲಾಭ ಮತ್ತು ಆಳವಾದ ಬದಲಾವಣೆಗಳ ಮನೆ. ಈ ಅವಧಿಯಲ್ಲಿ ನಿಮ್ಮ ಜೀವನದ ದಿಕ್ಕೇ ಬದಲಾಗುವಂತಹ ಅನುಭವಗಳು ಸಂಭವಿಸಬಹುದು. ರಾಹು ಮತ್ತು ಕೇತುಗಳ ಪ್ರಭಾವ 2026ರಲ್ಲಿ ನಿಮ್ಮ ಜೀವನದ ಗಾಢ ಅಂಶಗಳನ್ನು ಹೊರತರುತ್ತದೆ. ರಾಹು ನಿಮ್ಮ ಮೂರನೇ ಮನೆಯಲ್ಲಿರುತ್ತಾರೆ. ಇದು ಧೈರ್ಯ, ಸಂವಹನ ಮತ್ತು ಪ್ರಯತ್ನದ ಮನೆ. ಇಲ್ಲಿ ರಾಹು ಇದ್ದಾಗ ನೀವು ಧೈರ್ಯವಾಗಿ ಮಾತನಾಡಲು ಮತ್ತು ನಿಮ್ಮ ಹಕ್ಕಿಗಾಗಿ ನಿಲ್ಲಲು ಕಲಿಯುತ್ತೀರಿ. ಕೇತು ನಿಮ್ಮ ಒಂಬತ್ತನೇ ಮನೆಯಲ್ಲಿರುವುದರಿಂದ ಹಳೆಯ ನಂಬಿಕೆಗಳು, ಧರ್ಮ ಮತ್ತು ಜೀವನ ತತ್ವಗಳ ಬಗ್ಗೆ ಪ್ರಶ್ನೆಗಳು ಮೂಡಬಹುದು. ಇದು ಗೊಂದಲವಲ್ಲ, ಜಾಗೃತಿಯ ಹಂತ.
ಮಂಗಳ ಗ್ರಹದ ಚಲನೆ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಪ್ರಮುಖ, ಏಕೆಂದರೆ ಮಂಗಳವೇ ನಿಮ್ಮ ಅಧಿಪತಿ. 2026ರಲ್ಲಿ ಮಂಗಳ ನಿಮ್ಮೊಳಗಿನ ಹೋರಾಟ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸುವಂತೆ ಮಾಡುತ್ತಾರೆ. ಕೋಪ ಮತ್ತು ಪ್ರತಿಕ್ರಿಯೆಯನ್ನು ನಿಯಂತ್ರಿಸಿದರೆ ಈ ಶಕ್ತಿ ನಿಮ್ಮನ್ನು ಎತ್ತರಕ್ಕೆ ಕರೆದೊಯ್ಯುತ್ತದೆ. ಸೂರ್ಯನ ಸಂಚಾರಗಳು ನಿಮ್ಮ ಆತ್ಮಗೌರವ ಮತ್ತು ನಾಯಕತ್ವ ಗುಣವನ್ನು ಹೆಚ್ಚಿಸುತ್ತವೆ, ಆದರೆ ಅಹಂಕಾರದಿಂದ ದೂರವಿರಬೇಕು. ಇದೀಗ ಹಣಕಾಸಿನ ವಿಷಯಕ್ಕೆ ಬರುವುದಾದರೆ, 2026 ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆ ಮತ್ತು ಅವಕಾಶಗಳ ಮಿಶ್ರ ವರ್ಷ. ವರ್ಷದ ಮೊದಲಾರ್ಧದಲ್ಲಿ ಹಣಕಾಸು ಸ್ಥಿತಿ ನಿಧಾನವಾಗಿ ಸುಧಾರಿಸಬಹುದು. ಹಳೆಯ ಬಾಕಿಗಳು ಅಥವಾ ನಿಲ್ಲಿಸಿದ ಹಣ ವಾಪಸ್ ಸಿಗುವ ಸೂಚನೆಗಳಿವೆ. ಜೂನ್ ನಂತರ ಅಪ್ರತೀಕ್ಷಿತ ಲಾಭಗಳ ಸಾಧ್ಯತೆಯಿದೆ. ಆದರೆ ಅದೇ ಸಮಯದಲ್ಲಿ ಅಪಾಯವೂ ಇದೆ. ಹೂಡಿಕೆ ಮಾಡುವ ಮುನ್ನ ಸಂಪೂರ್ಣ ಪರಿಶೀಲನೆ ಅಗತ್ಯ. ಶಾರ್ಟ್ಕಟ್ ಅಥವಾ ಅಕ್ರಮ ಮಾರ್ಗಗಳಿಂದ ದೂರವಿರುವುದು ಬಹಳ ಮುಖ್ಯ. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ 2026 ತಿರುವಿನ ವರ್ಷ. ಕೆಲಸದಲ್ಲಿ ನಿಮ್ಮ ಪಾತ್ರ ಬದಲಾಗಬಹುದು. ಕೆಲವರಿಗೆ ಕೆಲಸ ಬದಲಾವಣೆ ಅನಿವಾರ್ಯವಾಗಬಹುದು. ಆದರೆ ಭಯಪಡಬೇಡಿ, ಇದು ನಿಮ್ಮ ಬೆಳವಣಿಗೆಯ ಭಾಗ. ಸಂಶೋಧನೆ, ತಂತ್ರಜ್ಞಾನ, ವೈದ್ಯಕೀಯ, ಭದ್ರತಾ ಸೇವೆಗಳು, ತನಿಖಾ ಕ್ಷೇತ್ರ ಮತ್ತು ಆಳವಾದ ವಿಶ್ಲೇಷಣೆ ಬೇಕಾಗುವ ಕೆಲಸದಲ್ಲಿ ಇರುವವರಿಗೆ ಇದು ಉತ್ತಮ ವರ್ಷ. ವ್ಯಾಪಾರ ಮಾಡುವವರು ರಹಸ್ಯತೆಯನ್ನು ಕಾಪಾಡಿಕೊಂಡು ಕೆಲಸ ಮಾಡಿದರೆ ಲಾಭವಾಗುತ್ತದೆ. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ 2026 ವೃಶ್ಚಿಕ ರಾಶಿಯವರಿಗೆ ಬಹಳ ಮಹತ್ವದ ವರ್ಷ. ಭಾವನೆಗಳು ಗಾಢವಾಗುತ್ತವೆ. ವಿವಾಹಿತರಿಗೆ ಹಳೆಯ ಗೊಂದಲಗಳು ಪರಿಹಾರವಾಗುವ ಅವಕಾಶ ಇದೆ. ಆದರೆ ಸತ್ಯವನ್ನು ಮರೆಮಾಚಿದರೆ ಸಮಸ್ಯೆ ಹೆಚ್ಚಾಗಬಹುದು. ಅವಿವಾಹಿತರಿಗೆ ಆಳವಾದ ಕರ್ಮ ಸಂಬಂಧಿತ ಒಡನಾಟಗಳು ಕಾಣಿಸಿಕೊಳ್ಳಬಹುದು. ಇದು ತಾತ್ಕಾಲಿಕ ಆಕರ್ಷಣೆಯ ವರ್ಷವಲ್ಲ, ದೀರ್ಘಕಾಲದ ಬಾಂಧವ್ಯದ ಸೂಚನೆಗಳಿವೆ. ಕುಟುಂಬ ಮತ್ತು ಗೃಹಜೀವನದಲ್ಲಿ 2026 ಜವಾಬ್ದಾರಿಯ ವರ್ಷ. ಕುಟುಂಬದ ಒಳಗಿನ ವಿಷಯಗಳು ನಿಮ್ಮ ಗಮನ ಮತ್ತು ಸಮಯ ಬೇಡಿಕೊಳ್ಳಬಹುದು. ತಾಯಿಯ ಆರೋಗ್ಯ ಅಥವಾ ಮನೆ ಸಂಬಂಧಿತ ವಿಚಾರಗಳಲ್ಲಿ ಜಾಗ್ರತೆ ಅಗತ್ಯ. ಆದರೆ ವರ್ಷದ ಎರಡನೇ ಭಾಗದಲ್ಲಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನಿಮ್ಮ ನಿರ್ಧಾರಗಳಿಗೆ ಕುಟುಂಬದಲ್ಲಿ ಒಪ್ಪಿಗೆ ಸಿಗುವ ಸಾಧ್ಯತೆಯಿದೆ. ಇದೀಗ ವಿಶೇಷವಾಗಿ ವೃಶ್ಚಿಕ ರಾಶಿಯ ಮಹಿಳೆಯರ ಬಗ್ಗೆ ಮಾತನಾಡೋಣ. ಗೃಹಿಣಿಯರಾಗಿರಲಿ ಅಥವಾ ಉದ್ಯೋಗದಲ್ಲಿರುವವರಾಗಿರಲಿ, 2026 ನಿಮ್ಮ ಆತ್ಮಬಲವನ್ನು ಮರುಕಂಡುಕೊಳ್ಳುವ ವರ್ಷ. ನೀವು ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡವರು. ಈ ವರ್ಷ ನಿಮ್ಮ ಧ್ವನಿಗೆ ಶಕ್ತಿ ಬರುತ್ತದೆ. ಮನೆಯಿಂದಲೇ ಕೆಲಸ, ಆನ್ಲೈನ್ ಸೇವೆಗಳು ಅಥವಾ ಸಣ್ಣ ಉದ್ಯಮ ಆರಂಭಿಸಲು ವರ್ಷದ ಎರಡನೇ ಭಾಗ ಉತ್ತಮವಾಗಿದೆ. ಆದರೆ ನಿಮ್ಮ ಶಕ್ತಿಯನ್ನು ಎಲ್ಲರಿಗೂ ನೀಡಬೇಕೆಂಬ ಅಗತ್ಯ ಇಲ್ಲ.
ಆರೋಗ್ಯದ ವಿಷಯದಲ್ಲಿ 2026 ಎಚ್ಚರಿಕೆಯ ವರ್ಷ. ಹಾರ್ಮೋನ್ ಸಂಬಂಧಿತ ಸಮಸ್ಯೆಗಳು, ರಕ್ತದ ಒತ್ತಡ, ಪ್ರಜನನಾಂಗ ಸಂಬಂಧಿತ ತೊಂದರೆಗಳು ಅಥವಾ ಮಾನಸಿಕ ಒತ್ತಡ ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಏಪ್ರಿಲ್, ಆಗಸ್ಟ್ ಮತ್ತು ನವೆಂಬರ್ ತಿಂಗಳಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಧ್ಯಾನ ಮತ್ತು ದೈಹಿಕ ಶ್ರಮ ನಿಮಗೆ ಬಹಳ ಉಪಕಾರಿಯಾಗುತ್ತದೆ. ವಿದೇಶ ಯೋಗ ಮತ್ತು ಪ್ರಯಾಣದ ವಿಚಾರದಲ್ಲಿ 2026ರಲ್ಲಿ ಉತ್ತಮ ಸೂಚನೆಗಳಿವೆ. ಉದ್ಯೋಗ, ಸಂಶೋಧನೆ ಅಥವಾ ಚಿಕಿತ್ಸೆ ಸಂಬಂಧಿತ ವಿದೇಶ ಪ್ರಯಾಣ ಸಾಧ್ಯತೆಯಿದೆ. ಜೂನ್ ನಂತರ ದೀರ್ಘಾವಧಿಯ ವಿದೇಶ ಯೋಜನೆಗಳು ಸ್ಪಷ್ಟವಾಗುತ್ತವೆ. ಕಾನೂನು ಮತ್ತು ದಾಖಲೆ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಈ ವರ್ಷದಲ್ಲಿ ಕೆಲವು ಪ್ರಮುಖ ದಿನಾಂಕಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಸಂಬಂಧ ಮತ್ತು ಹಣಕಾಸು ನಿರ್ಧಾರಗಳಲ್ಲಿ ಎಚ್ಚರಿಕೆ. ಜೂನ್ ನಂತರ ಜೀವನದಲ್ಲಿ ದೊಡ್ಡ ತಿರುವು. ಸೆಪ್ಟೆಂಬರ್ ತಿಂಗಳಲ್ಲಿ ವೃತ್ತಿ ಮತ್ತು ಕುಟುಂಬಕ್ಕೆ ಸಂಬಂಧಿಸಿದ ಮಹತ್ವದ ತೀರ್ಮಾನಗಳು ಸಂಭವಿಸುತ್ತವೆ. ಡಿಸೆಂಬರ್ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದ ಮೇಲೆ ಹೆಚ್ಚು ಹಿಡಿತವನ್ನು ಹೊಂದಿರುವುದನ್ನು ಅನುಭವಿಸುತ್ತೀರಿ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ. ಮಂಗಳವಾರ ಶಿಸ್ತು, ದೈಹಿಕ ಚಟುವಟಿಕೆ ಮತ್ತು ನಿಯಂತ್ರಿತ ಜೀವನಶೈಲಿ ಪಾಲಿಸುವುದು ಮುಖ್ಯ. ಕೋಪ ಮತ್ತು ಅತಿಯಾದ ಪ್ರತಿಕ್ರಿಯೆ ತಪ್ಪಿಸುವುದು ನಿಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಲು ಸಹಾಯ ಮಾಡುತ್ತದೆ. ಶನಿವಾರ ಸೇವಾ ಕಾರ್ಯಗಳು ಮಾಡುವುದರಿಂದ ಶನಿಯ ಒತ್ತಡ ಕಡಿಮೆಯಾಗುತ್ತದೆ. ನೀರಿಗೆ ಸಂಬಂಧಿತ ದಾನ ಅಥವಾ ಸ್ವಚ್ಛತಾ ಕಾರ್ಯಗಳು ಮನಸ್ಸಿಗೆ ಶಾಂತಿ ನೀಡುತ್ತದೆ. ವೃಶ್ಚಿಕ ರಾಶಿಯವರೇ, 2026 ನಿಮ್ಮನ್ನು ಮುರಿಯುವ ವರ್ಷವಲ್ಲ, ನಿಮ್ಮನ್ನು ಮರುಹುಟ್ಟು ನೀಡುವ ವರ್ಷ. ನೀವು ನೋವನ್ನು ಶಕ್ತಿಯಾಗಿಸಿಕೊಳ್ಳುವ ಅಪರೂಪದ ಸಾಮರ್ಥ್ಯ ಹೊಂದಿದ್ದೀರಿ. ಈ ವರ್ಷ ಅದೇ ನಿಮ್ಮ ದೊಡ್ಡ ಆಯುಧ. ಗಾಬರಿಯಾಗಬೇಡಿ, ನೀವು ಈಗಾಗಲೇ ಅತಿದೊಡ್ಡ ಹೋರಾಟಗಾರರನ್ನು ಗೆದ್ದಿದ್ದೀರಿ. 2026ರ ಅಂತ್ಯದ ವೇಳೆಗೆ ನೀವು ಹಿಂದಿನಗಿಂತ ಹೆಚ್ಚು ಗಟ್ಟಿಯಾದ, ಸ್ಪಷ್ಟವಾದ ಮತ್ತು ಶಕ್ತಿಯುತ ವ್ಯಕ್ತಿಯಾಗಿ ಹೊರಹೊಮ್ಮುತ್ತೀರಿ. ಶುಭಂ ಭವತು.